Hi all, ಇವತ್ತು ನಾವು ಈ ವಿಡಿಯೋದಲ್ಲಿ ಗರ್ಭಾವಸ್ಥೆಯ ಪ್ರಮುಖ ಲಕ್ಷಣಗಳು, early pregnancy symptoms ಯಾವುದೆಲ್ಲ ಇರುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ತನಗಳಲ್ಲಿ ನೋವು ಕಾಣಿಸಿಕೊಳ್ಳುವುದು. ಮುಟ್ಟಿನ ಸಮಯದಲ್ಲಿ ಕೆಲವರಿಗೆ ಸ್ತನಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ಅದೇ ರೀತಿ ಗರ್ಭ ಧರಿಸಿದಾಗಲೂ ನೋವು ಕಂಡು ಬರುವುದು. ಸೆಕೆಂಡ್ ಸಿಂಪ್ಟಮ್ ಏನಂದರೆ ಸ್ಪಾಟಿಂಗ್ಸ್ ಅಥವಾ ರಕ್ತ ಕಲೆಗಳು. ಈ ರಕ್ತ ಕಲೆ ಕಂಡ ಕೂಡಲೇ ತುಂಬ ಜನ ಪೀರಿಯಡ್ಸ್ ಆಗಿದೆ ಅಂತ ಮಿಸ್ಗೈಡ್ ಮಾಡ್ಕೊಳ್ತಾರೆ. ಆದರೆ ಸ್ವಲ್ಪವಷ್ಟೇ ರಕ್ತದ ಕಲೆ ಕಂಡು ಬಂದರೆ, ಕೆಲವರಿಗೆ ಸ್ವಲ್ಪ ರಕ್ತಸ್ರಾವವಾಗುವುದು. ಇದನ್ನು ಮುಟ್ಟು ಎಂದು ತಿಳಿಯಬೇಡಿ. ಈ ರೀತಿಯಾಗುವುದು ಗರ್ಭಧಾರಣೆಯ ಲಕ್ಷಣವಾಗಿದೆ. ಮೂತ್ರ ವಿಸರ್ಜನೆ ಮೂರನೇ ಸಿಂಪ್ಟಮ್. ಇದು ಒಂದು ಗರ್ಭಧಾರಣೆಯ ಲಕ್ಷಣವಾಗಿರುತ್ತೆ. ಆಗಾಗ ಮೂತ್ರ ವಿಸರ್ಜನೆಗೆ ಹೋಗುವುದು, ಮಲಬದ್ಧತೆ ಸಮಸ್ಯೆ, ಕಾನ್ಸ್ಟಿಪೇಷನ್, ಆಗಾಗ ಮೂತ್ರ ವಿಸರ್ಜನೆಗೆ ಹೋಗಬೇಕೆನಿಸುವುದು, ಫ್ರೀಕ್ವೆಂಟಾಗಿ ಯೂರಿನ್ ಪಾಸ್ ಮಾಡಬೇಕು ಅನಿಸೋದು, ಬ್ಲ್ಯಾಡರ್ ಮೇಲೆ ಪ್ರೆಷರ್ ಬಿದ್ದಾಗ ಇದು ಕೂಡ ಒಂದು ಗರ್ಭಧಾರಣೆಯ ಮೊದಲ ಲಕ್ಷಣವಾಗಿರುತ್ತದೆ. ಸಿಂಪ್ಟಮ್ ನಂಬರ್ 4, ತಲೆ ಸುತ್ತು ಬರೋದು. ಆಗಾಗ ಸಡನ್ನಾಗಿ ತಲೆ ಸುತ್ತು ಬಂದು ಫೇಂಟ್ ಆಗೋ ಥರ ಫೀಲ್ ಆಗೋದು. ಕೆಲವರಿಗೆ ಬೆಳಗ್ಗೆ ಎದ್ದ ತಕ್ಷಣ ತಲೆ ಸುತ್ತು ಉಂಟಾಗುತ್ತದೆ. ಪ್ರತಿದಿನ ಈ ರೀತಿ ನಿಮಗೆ ಏನಾದರೂ ತಲೆ ಸುತ್ತಿದೆ ಅನಿಸ್ತಿದ್ರೆ ಇದು one of the early pregnancy symptom ಅಂತ ಹೇಳ್ಬೋದು. ಸಿಂಪ್ಟಮ್ ಬಂದು ಅರ್ಲಿ ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ಬೋದು. ಆಹಾರ ಘಮಕ್ಕೆ, ಇವಾಗ ಏನಾದರೂ ಯಾರಾದರೂ ಕುಕ್ ಮಾಡ್ತಿದ್ರೆ ಆ ಘಮದ ವಾಸನೆಗೆ ವಾಂತಿ ಬರೋಂಗಾಗೋದು, ಆಹಾರ ತಿನ್ನಲಿಕ್ಕೆ ಸಾಧ್ಯವಾಗುತ್ತಿಲ್ಲ, ಏನು ತಿಂದರೂ ಆಹಾರದ ಘಮ ಮೂಗಿಗೆ ಬಂದ ತಕ್ಷಣ ವಾಂತಿ ಬರೋಕ್ಕೆ ಉಂಟಾಗುತ್ತೆ. ಸೊ ಇದನ್ನ ನೌಸಿಯಾ ಅಂತ ಕರೀತಾರೆ. ಇದು ಕೂಡ ಒಂದು early morning symptom and early pregnancy symptoms. Missed periods. Missed periods ಕೂಡ one of the early pregnancy symptoms ಆಗಿರುತ್ತೆ. ಮುಟ್ಟಾಗುವುದಿಲ್ಲ, ಮುಟ್ಟಾಗದಿದ್ದರೆ ಗರ್ಭಧಾರಣೆಯ ಮೇನ್ ಲಕ್ಷಣವಾಗಿರುತ್ತದೆ. ನಿಮಗೇನಾದರೂ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ನೀವು ಪ್ರೆಗ್ನೆನ್ಸಿ ಕಿಟ್ ಅಥವಾ ಡಾಕ್ಟರ್ ಹತ್ರ ಹೋಗಿ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಕೂಡ ಮಾಡಿಸಿ ತಿಳ್ಕೊಬೋದು. ಸೆವೆಂತ್ ಸಿಂಪ್ಟಮ್, ತುಂಬ ಹಸಿವಾಗೋದು. ಕೆಲವ್ರಿಗೆ ಈ ಥರ ಒಂದು ಲಕ್ಷಣ ಕೂಡ ಇರುತ್ತೆ. ತುಂಬ ಹಸಿವಾಗುತ್ತೆ, ಎಷ್ಟು ತಿಂದರೂ ಆಗಾಗ ಹಸಿವಾಗುತ್ತೆ. ಮಾರ್ನಿಂಗ್ ತಿಂದಿರ್ತಾರೆ, ಮತ್ತು ಮಧ್ಯಾಹ್ನಕ್ಕೆಲ್ಲ ಹೊಟ್ಟೆ ಹಸಿಯುತ್ತೆ ಅಥವಾ ಮಿಡ್ ನೈಟಲ್ಲಿ ಹೊಟ್ಟೆ ಹಸಿಯೋಂಗಾಗುತ್ತೆ. ಇದು ಕೂಡ one of the early pregnancy symptoms. ಎಂಟನೇದು ಬಂದ್ಬಿಟ್ಟು ತಲೆನೋವು. ಮೊದಲ 3 ತಿಂಗಳಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದ ತುಂಬ ತಲೆನೋವು ಬರುತ್ತೆ. ಸೊ ಯಾ, ಇವೆಲ್ಲ early pregnancy symptoms. ಈ ಎಲ್ಲ ಲಕ್ಷಣಗಳು ಎಲ್ಲರಿಗೂ ಇರುತ್ತೆ ಅಂತಲ್ಲ, ಒಬ್ಬೊಬ್ಬರಿಗೆ ಈ ಅರ್ಲಿ ಸಿಂಪ್ಟಮ್ಸ್ ಇರುತ್ತೆ, ಒಬ್ಬೊಬ್ಬರಿಗೆ ಇರೋದಿಲ್ಲ. ಸೊ ಏನಂದ್ರೂ ಡಾಕ್ಟರ್ ಸಲಹೆ ಮುಖಾಂತರನೇ ಹೋಗಿ. ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye.